ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಫಸ್ಟ್ ಆಫ್ ಆಲ್ ಇದು ಇಂಥ ಸೋಪು, ಇದನ್ನು ಯಾಕೆ ಯೂಸ್ ಮಾಡಬೇಕು ಅಂತ ನಾನು ಈ ದಿನ ಹೇಳ್ತೀನಿ. ಇವಾಗ ಡೆಲಿವರಿ ಆದ ತಕ್ಷಣವೇ ನಮ್ಮ ಮೈಂಡಲ್ಲಿ ಕನ್ಫ್ಯೂಷನ್ನು, ಬೇಸಿಗೆಗಾಲದಲ್ಲಿ ನಾವು ಡೆಲಿವರಿ ಆಗ್ತೀವೋ ಏನು ಮಳೆಗಾಲದಲ್ಲಿ ಡೆಲಿವರಿ ಆಗ್ತೀವೋ ಅಥವಾ ಚಳಿಗಾಲದಲ್ಲಿ ಡೆಲಿವರಿ ಆಗ್ತೀವೋ ಅನ್ನೋದು ನಮ್ಮ ಮೈಂಡಿಗೆ ಇರೋದಿಲ್ಲ. ಬೇಸಿಗೆಗಾಲದಲ್ಲಿ ಡೆಲಿವರಿ ಆದ ತಕ್ಷಣವೇ ಅವರು ಅದೃಷ್ಟವಂತರು ಆಗಲ್ಲ, ಮಳೆಗಾಲದಲ್ಲಿ ಡೆಲಿವರಿ ಆದ ತಕ್ಷಣ ಅವರು ಅದೃಷ್ಟವಂತರು ಆಗಲ್ಲ, ಚಳಿಗಾಲದಲ್ಲಿ ಡೆಲಿವರಿ ಆದ ತಕ್ಷಣವೇ ಅವರು ಅದೃಷ್ಟವಂತರಾಗಲ್ಲ. ಎಲ್ಲ ವೆದರಲ್ಲೂ ಯಾರ್ಯಾರು ಡೆಲಿವರಿ ಆಗ್ತಾರೋ ಅವರವರು ಅವ್ರವ್ರದ್ದೇ ಆದ ಒಂದು ನೋವುಗಳನ್ನ ಅನುಭವಿಸ್ತಿರ್ತಾರೆ. ನನ್ನ ಪ್ರಕಾರ ಯಾವ ಇದರಲ್ಲಿ ನಾವು ಡೆಲಿವರಿ ಆಗಬೇಕು? ಫಸ್ಟ್ ಆಫ್ ಆಲು ನಾವು ಯಾವ ವೆದರಲ್ಲಿ ಡೆಲಿವರಿ ಆದರೆ ನಾವು ಸೇಫ್ ಆಗ್ತೀವಿ, ನಮ್ಮ ಮಗುನೂ ಸೇಫ್ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು. ನಾನು ಆಗಿದ್ದು, ನಾನು ಡೆಲಿವರಿ ಫಸ್ಟ್ ಆಫ್ ಆಲು ಬೇಸಿಗೆಗಾಲದಲ್ಲಿ ನಾನು ಡೆಲಿವರಿ ಆಗಿದ್ದು. ನಾನು ನನ್ನ ಮಗು ಅನುಭವಿಸಿದ್ನ ಯಾವುದೇ ಒಂದು ಬಾಣಂತಿಯರು ಅನುಭವಿಸ್ಬಾರ್ದು ಅನ್ನೋದು ನನ್ನ ಇಚ್ಛೆ. ಯಾಕೆ ಅಂತ ಹೇಳಿಬಿಟ್ರೆ, ಬೇಸಿಗೆಗಾಲದಲ್ಲಿ ನನಗೆ ಆದ ಅನುಭವ ಕೆಲವೊಂದು ಇದೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಬೇಸಿಗೆಗಾಲದಲ್ಲಿ ನಾನು ಇಷ್ಟ ಏನಂತ ಅಂದರೆ, ಕೆಲವೊಂದು ಇಷ್ಟಪಟ್ಟಿದ್ದು ನಮಗೆ ತಿನ್ನೋಕ್ಕೆ ಆಗಲ್ಲ ಬಾಣಂತಿಯರಲ್ಲಿ. ಆ ಟೈಮಲ್ಲಿ ನಮಗೆ ಕೆಲವೊಂದು ಶೆಕೆ ಗುಳ್ಳೆ ಅನ್ನೋ ರೀತಿಲಿ ಆಗುತ್ತೆ. ಇನ್ನೊಂದು ನಾವು ಮೂಢನಂಬಿಕೆಗೆ ಹೋದ್ವಿ ಅಂದರೆ ಅಮ್ಮ ಅಂತ ಹೇಳ್ತೀವಿ. ಇದೆಲ್ಲ ಹೆಂಗೆ ಹೋಗಬೇಕು? ನಾವು ಡೆಲಿವರಿ ಮಾಡಿಸ್ಕೊಂಡಿರೋ ಡಾಕ್ಟ್ರ್ ಹತ್ರನೇ ನಾವು ಹೋಗಿ ಕ್ರೀಮ್ ತೊಗೋಬೇಕಾ, ನಾವು ಹೋಗಿ ಸೋಪ್ ತೊಗೋಬೇಕಾ? ಇಲ್ಲ, ನಾವು ಇಲ್ಲೇ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ನಿಯರ್ ಇರುತ್ತೆ, ಆ ನಿಯರ್ ಇರೋ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ನಾವು ಸ್ಕಿನ್ ಡಾಕ್ಟರ್ನ ಹತ್ರ ಭೇಟಿ ಮಾಡಿ ನಮ್ಮ ಸ್ಕಿನ್ಗೆ ಯಾವುದು ಕ್ರೀಮು ಸೋಪು ಯಾವುದು ಸೂಟಬಲ್ ಆಗುತ್ತೋ ಅದನ್ನು ನಾವು ತೊಗೋಬೇಕು. ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ನಾವು ನಮ್ಮ ಹೆಲ್ತನ್ನ ಕಾಪಾಡ್ಕೋಬೇಕು, ನಮ್ಮ ಸ್ಕಿನ್ನ ಕಾಪಾಡ್ಕೋಬೇಕು. ನನ್ನ ಪ್ರಕಾರ ಏನಂತ ಹೇಳಿಬಿಟ್ರೆ, ಇವಾಗ ಕಾಣಿಸ್ತಿದೆ ನಿಮಗೆ ಒಂದು ಸೋಪು, ನೆವ್ಲಾನ್ ಆ್ಯಕ್ನೆ ಸೋಪ್ ಅಂತ ಹೇಳಿಬಿಟ್ಟು. ಇದು ನನಗೆ ತುಂಬ ಯೂಸ್ ಆಗಿದೆ. ಯಾಕಂದರೆ ನಾನು ಬೇಸಿಗೆಗಾಲದಲ್ಲಿ ಡೆಲಿವರಿ ಆದಾಗ ನನ್ನ ಮಗುಗೆ ಒಂದು itching problem and pimple problem, ಶೆಕೆಗುಳ್ಳೆ ಅಂತ ಹೇಳ್ತೀವಿ. ಆ ಶೆಕೆಗುಳ್ಳೆಗಳಾದಾಗ ನಮ್ಮಿಬ್ರಿಗೂ ಒಂದು ಇರಿಟೇಷನ್ ಆಗ್ತಿತ್ತು. ನಮಗೆ ಬಾಣಂತನನೇ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಆ ನೋವನ್ನ ನಾನು ನನ್ನ ಮಗು ಅನುಭವಿಸ್ತಿದ್ದೀವಿ. ಸೊ ನಾನು ಹೇಳೋದು ನಿಮಗೆ ಏನಂತ ಹೇಳಿಬಿಟ್ರೆ, ಈ ಬಾಣಂತನದಲ್ಲಿ ಈ ಥರ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಆಯಿತು ಅಂದರೆ ಈ ಸೋಪು, ನೆವ್ಲಾನ್ ಆ್ಯಕ್ನೆ ಸೋಪು ಆ್ಯಂಡ್ ಈ ಕ್ರೀಮ್ನ ನೀವು ಯೂಸ್ ಮಾಡಬೇಕು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಯಾವುದೇ ಒಂದು ಬೇಸಿಗೆಗಾಲದಲ್ಲಿ ಈ ಥರ ನಮಗೆ ಒಂದು ಸೆಕೆ ಗುಳ್ಳೆ ಆದಮೇಲೆ ನಾವು ಹೆಂಗೆ ಅವಾಯ್ಡ್ ಮಾಡ್ಕೋಬೇಕು ಬೇಗ ಅಂತಂದರೆ, ಈ ಕ್ರೀಮು ನನಗೆ ತುಂಬ ಯೂಸ್ಫುಲ್ಲಾಗಿದೆ. ನಾನು ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಈ ಬಾಡಿಗೆ ಅಪ್ಲೈ ಮಾಡ್ಕೊತಿದ್ದೆ. ಇದು ಏನಂದರೆ ನನ್ನ ಬಾಡಿಯಲ್ಲಿರೋ ಒಂದು ಹಿಚ್ಚಿಂಗ್ ಪ್ರಾಬ್ಲಮ್ಮು, ಒಂದು ಪಿಂಪಲ್ ಪ್ರಾಬ್ಲಮ್ಮು, ಒಂದು ಯಾವುದೇ ಒಂದು ಕೆಲವೊಂದು ನನಗೆ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ಗಳು ಇದರಿಂದ ನನಗೆ ಅವಾಯ್ಡ್ ಆಗಿದೆ. ನೆಕ್ಸ್ಟು ನೆವ್ಲಾನ್ ಆ್ಯಕ್ನೆ ಸೋಪ್ ನನಗೆ ಯಾವ ಥರ ಯೂಸ್ ಆಗಿದೆ ಅಂತಂದರೆ, ಯಾವುದೇ ನನ್ನ ಬಾಡಿಯಲ್ಲಿ ಡಸ್ಟ್ ಅಲರ್ಜಿ ಆದ್ರಾಗಲಿ, ನನ್ನ ಬಾಡಿಯಲ್ಲಿ ಯಾವುದೇ ಒಂದು ಇಚ್ಚಿಂಗ್ ಪ್ರಾಬ್ಲಮ್ಸ್ ಆದ್ರಾಗಲಿ, ಒಂದು ಮಾರ್ಕ್ಸ್ ಆದ್ರಾಗಲಿ, ಈ ನೆವ್ಲಾನ್ಸ್ ಆ್ಯಕ್ನೆ ಸೋಪಿಂದ ನನಗೆ ಕಡಿಮೆ ಆಗಿದೆ. ಸೊ ನಾನು ಹೇಳ್ತಿರೋದು, ಬೇಸಿಗೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಡೆಲಿವರಿ ಆಯಿತು ಅಂದರೆ ಭಯ ಪಡೋ ಅವಶ್ಯಕತೆ.